ಮತ್ತೆ ಇದೆಯಾ ಕ್ಯಾಮ್ರಲ್ಲಿ ಇರ್ಕೊ ಬಂದ್ಬಿಟ್ಟಿದ್ಯಾ?
ಮತ್ತೆ ಹಾಗೆ ವ್ಲಾಗ್ ಮಾಡುವ ಅಂತ.
ನಿಮ್ಮ ಹೆಸರು ಹೇಳಿದ್ರೆ ಗೊತ್ತಲ್ಲ, ನಿಮ್ಮ ಕಡೆಯಿಂದ ಒಂದು ಸ್ಪೆಷಲ್ ನಾರ್ಮಲ್ ನಮ್ ಡಿಸ್ಕೌಂಟ್ ಮೇಲೆ
ಹಾಂ ಹಾಂ how he looks.
ಗೊತ್ತಿಲ್ಲ ಆಗಿಲ್ಲ.
ನಿಮ್ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
So hello boys and girls, so ತಮ್ಮನಲ್ಲಿ ನೋಡಿರೋ ಹಾಗೆ ನಾವು ಎಲ್ಲೋಗಿದ್ದೀವಿ ಅಂತ ನಿಮ್ಗೆ ಗೊತ್ತು. ಇನ್ನೇನಿಗೆ ತಡ, ಅಲ್ಲೇ ಕರ್ಕೊಂಡು ಹೋಗ್ತೀನಿ ಬನ್ನಿ. ಒನ್ ಮಿನಿಟ್, ಇಲ್ಲೇನು ಮಾಡ್ತೀನಿ ಅಂದ್ಕೊಂಡಿದ್ದೀರಾ? ಹಾಗೆ ಕಾಡಲ್ಲಿ ಸೊಪ್ಪು ಸಿಗುತ್ತಾ ಅಂತ ಹುಡುಕ್ತಾ ಇದೆ.
ಕೂದಲು ತುಂಬಾ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಬನ್ನಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಸೊ ಇದೇ ಜಾಗ. ಸೊ ಈ ಅಂಗಡಿಯನ್ನು ಬನ್ನಿ ರಿವ್ಯೂ ಮಾಡೋಣ. ರಿವ್ಯೂ ಅಲ್ಲ, ಟೂರ್ ಮಾಡೋಣ ಬನ್ನಿ. ಬನ್ನಿ ಒಳಗೆ ಹೋಗೋಣ. ಇಲ್ಲಿ ನೋಡಿ ಶೂಸಲ್ಲಿ ಇಟ್ಟಿದ್ದಾರೆ. ಬನ್ನಿ ಓನರ್ ಹತ್ರ ಮಾತಾಡ್ಸೋಣ. ಹಾಯ್ ಹಾಯ್, ಹೇಗಿದ್ದೀರಣ್ಣ?
ಹಾಯ್, ಪರವಾಗಿಲ್ಲ, ಚೆನ್ನಾಗಿದೆ. ನೀವು ಹೇಗಿದ್ಯಾ?
ಹಾಂ, ನಾನು ಸೂಪರ್ ಆಗಿದ್ದೀನಿ.
ಮತ್ತೆ ಇದೆಯಾ ಕ್ಯಾಮ್ರಲ್ಲಿ ಇರ್ಕೊ ಬಂದ್ಬಿಟ್ಟಿದ್ಯಾ?
ಮತ್ತೆ ಹಾಗೆ ವ್ಲಾಗ್ ಮಾಡುವ ಅಂತ.
ಎಸ್,
ಹತ್ರ ಝೂಮ್ ಕ್ಯಾಮ್ರಾ ಇದ್ದಿದ್ರೆ ಇದನ್ನೆಲ್ಲ ಶೂಟ್ ಮಾಡ್ಬೋದಿತ್ತು.
ಓಕೆ.
ಹಾಂ,
ಮತ್ತೆ ಇನ್ನೇನು ವಿಶೇಷಗಳು?
ಮತ್ತೆ ವಿಶೇಷ ಏನಿಲ್ಲ.
ಹಾಂ ಹಾಂ ಹೊಸ ಐಟಮ್ ಗೊತ್ತಲ್ಲ, ನಮ್ಮ ಹತ್ರ Success Mens Hub ಯಾವಾಗಲೂ ಹೊಸ ಐಟಮ್ಗಳು ಬರ್ತಾನೆ ಇರ್ತವೆ, ಎಲ್ಲ ಸ್ಟಾಕ್ಸ್ ಇದೆ.
ಮತ್ತೆ ಹೊಸ ಐಟಮ್ಸ್ ಹೇಗೆ? ಹಾಂ ಹಾಂ ಹಾಂ
ಮತ್ತೆ ಈಗ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆಯಲ್ಲ, ಅದಕ್ಕೂ ಈಗ ಈ ಒಂದು ನೈನ್ತ್ ಮೇಲೆ ನಾವು ಆಫರ್ ಬಿಡ್ತಾ ಇದೀವಿ.
ಹಾಂ ಹಾಂ ಹಾಂ
ಓಕೆನಾ? ನೀವೆಲ್ಲ ಈ ಥರ ಬ್ಲಾಗ್ ಮಾಡಿ ಹಾಕ್ಬೇಕು. ಕಪಲ್ಸ್ಗಳು ಬಂದ ಬಂದು ನಮ್ಮ ಪರ್ಚೇಸ್ ಮಾಡಿದ್ರೆ, ಕಪಲ್ಸ್ ಆಗಿ ಬಂದು ಪರ್ಚೇಸ್ ಮಾಡಿ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಬೇಕು.
ಹಾಂ
ಮಾಡಿದ್ರೆ ಅವ್ರಿಗೆ ನಮ್ಮ ಕಡೆಯಿಂದ ಒಳ್ಳೆ ಒಂದು ಗಿಫ್ಟ್ಗಳನ್ನು ಪ್ಲಾನ್ ಮಾಡ್ತಾ ಇದ್ದೀವಿ. ಓಕೆ, ನಾವು ವಿಡಿಯೋ ನಾವು ನಮ್ಮ ಪೇಜಲ್ಲಿ ಬಿಡ್ತೀವಿ.
ಹೌದಾ? ಹಾಂ
ಈ ಮುಖಾಂತರ ನಾನು ಹೇಳ್ ನಿಮ್ಮ ನಿಂದು ಬ್ಲಾಗಲ್ಲೇ ಹೇಳ್ತಾ ಇದ್ದೀನಿ ಫಸ್ಟ್ ಟೈಮ್.
ಹಾಂ
ಓಕೆನಾ? ಒಳ್ಳೊಳ್ಳೆ ಆಫರ್ಗಳು ಕಾಮನ್ ಆಗಿ ನಮ್ಮಲ್ಲಿ ನಡೆಯುತ್ತೆ.
ಓಕೆ. ಹಾಂ, ಆಮೇಲೆ ಹೊಸ ಹೊಸ ಶರ್ಟ್ಸ್ಗಳೆಲ್ಲ.
ಶರ್ಟ್ಸ್ ಎಲ್ಲ ಒಳ್ಳೆ ಶರ್ಟ್ಸ್ ಎಲ್ಲ ನಮ್ಮ ನಾರ್ಮಲ್ ಗೊತ್ತಲ್ಲ, ನಮ್ಮ ಹತ್ರ ಒಳ್ಳೆ ಟ್ರೆಂಡಿಂಗ್ ಶರ್ಟ್ಸ್ ಎಲ್ಲ ಇದ್ದೇ ಇರುತ್ತೆ.
ಹಾಂ,
I B shirts ಇದೆ, ಅದರಲ್ಲಿ ಫ್ಯಾನ್ಸಿ ಶರ್ಟ್ಸು ಇಲ್ಲ ಹುಡೀಸ್ ಎಲ್ಲ ನೋಡ್ತೀನಿ ಅಂದ್ರೆ ಒಳ್ಳೊಳ್ಳೆ ಐಟಮ್ ಇದೆ. ಸ್ಟಾಕ್ಸ್ ಅಂತೂ ನಮ್ಮ ಹತ್ರ ಬೇಜಾನ್ ಇರುತ್ತೆ ಯಾವಾಗಲೂ.
ಓ
ಸ್ಟಾಕ್ಸ್ ಎಲ್ಲ ಏನು ಕಮ್ಮಿ ಆಗಲ್ಲ. ಶೂಸಲ್ಲೂ ಒಳ್ಳೊಳ್ಳೆ ಶೂಸಸ್ ಬಂದಿದೆ. ಅದ್ರಲ್ಲಿ ನೋಡಿ ಈಗ ತುಂಬಾ ಟ್ರೆಂಡಿಂಗ್ ಎಲ್ಲ ಹೋಗ್ತಿರೋ ಲೆನಿನ್ ಶರ್ಟ್ಸು ಇದೆ ನಮ್ಮ ಹತ್ರ.
ಓ ಸೂಪರ್ ಆಗಿದೆ.
ಅದೇ ಚೆನ್ನಾಗಿದೆಯಲ್ಲ ಫ್ಯಾಬ್ರಿಕ್ಕು?
ಈ ಶರ್ಟ್ಸ್ ಎಲ್ಲ ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ.
ಫ್ಯಾಬ್ರಿಕ್ ನೋಡಿ, ಅದರಲ್ಲಿ ಬ್ಯಾಕ್ ಪ್ರಿಂಟ್ ಎಲ್ಲ ಬೇಕು ಅಂದ್ರೆ ಅದಿದೆ.
ಹಾಂ
ಮತ್ತೆ ನೋಡಿ ಈಗಿಂದು ಟ್ರೆಂಡಿಂಗ್ ಶರ್ಟ್ಸು ಡ್ರಾಪ್ ಶೋಲ್ಡರ್ ಬರುತ್ತೆ ಇದು, ಅದಿದೆ.
ಹ್ಞೂ
ಅದರಲ್ಲಿ ಕಲರ್ಸ್ ಇದೆ, ಇಲ್ಲ ಬ್ಯಾಕ್ ಚೆಕ್ಸ್ ಅಲ್ಲಿ ಟೈಪ್ಸು. ಮತ್ತೆ ಫೈವ್ ಸ್ಲೀವ್ ಅಂತೂ ನಮ್ಮ ಹತ್ರ ಹೇಳಂಗೆ ಇಲ್ಲ ಆಯ್ತಾ, ಬೆಜ್ಜಾನ್ ಇರುತ್ತೆ.
ಹಾಂ
ಆಫರ್ ಅಲ್ಲಿ ಕೊಟ್ಬಿಡ್ತೀವಿ. ಇದೆಲ್ಲ ನಿಮಗೆ ಹೊರಗಡೆ ಹೆವಿ ಪ್ರೈಸ್ ಇದೆ, ನಾವು ನಿಮಗೆ ತ್ರೀ ನೈಂಟಿ ನೈನ್ಗೆಲ್ಲ ಕೊಡ್ತಾ ಇದೀವಿ. ಇದೆಲ್ಲ ತ್ರೀ ನೈಂಟಿ ನೈನ್ ಗೊತ್ತಲ್ಲ, ನೀವು ಎಲ್ಲ ಕಡೆ ನೋಡಿರ್ತೀರಾ ಪ್ರೈಸ್ ಹೆಂಗಿರುತ್ತೆ ಅಂತ.
ಹಾಂ ತ್ರೀ ನೈಂಟಿ ನೈನಾ? ಹಾಂ ಹೌದು.
ಫುಲ್ ಗ್ಯಾರಂಟಿ ಕೊಟ್ಟು ಕೊಡ್ತಾ ಇದೀವಿ ಅದು.
ಹ್ಞೂ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಅಲ್ಲ, ಏನಾದರೂ ಪ್ರಾಬ್ಲಮ್ ಆದರೆ?
ಓಕೆನಾ? ಅದಾದ್ಮೇಲೆ any complaint piece to piece exchange.
ಹಾಂ ಓಕೆ.
ಅದೆಲ್ಲ ಈಗ ಟ್ರೆಂಡಿಂಗ್ ಅಲ್ಲಿ ನಡೀತಿರೋ ವಿಂಟೇಜ್ ಬ್ಯಾಗಿ
ಹಾಂ ಹಾಂ
ವಿಂಟೇಜ್ ಬ್ಯಾಗಿ ಅದು ಸಹ ನಾವು ಆಫರ್ ಎಲ್ಲ ಕೊಡ್ತಾ ಇದ್ದೀವಿ. ನಾರ್ಮಲ್ ಬ್ಯಾಗಿ ಅದು ಫುಲ್ ಗ್ಯಾರಂಟಿ ಐಟಮ್ ನಾವು ಸಿಕ್ಸ್ ಫಿಫ್ಟಿ ಕೊಡ್ತಾ ಇದೀವಿ.
ಹಾಂ
Five ninety nine six fifty. ಮತ್ತೆ ವೀಕೆಂಡ್ ಆಫರ್ ಅಂತ ನಡೀತಾ ಇರ್ತದೆ ನಮ್ಮ ಹತ್ರ, ಅದು ಕೊಡ್ತೀವಿ ಸ್ಪೆಷಲ್ ಅಲ್ಲಿ.
ಹಾಂ
ಹಂಗೆ ಬೇಜಾನಿದೆ ಐಟಮ್ಗಳು. ಫಾರ್ಮಲ್ ಅಲ್ಲೂ ಕಾಂಬೋಸ್ ಇದೆ, ಅದೆಲ್ಲ ಆಫರ್ಸ್ ಇದೆ.
ಹ್ಞೂ
ಫಾರ್ಮಲ್ ಕಾಂಬೋ, ಜಾಗರ್ಸು, ಇದು ಹೆವಿ ಜಾಗರ್ಸು, ಇದೆಲ್ಲ ಸಿಕ್ಸ್ ನೈಂಟಿ ಕೊಡ್ತೇವೆ.
ಸಿಕ್ಸ್ ನೈಂಟಿಗಾ?
ಗ್ಯಾರಂಟಿ ಐಟಮ್. ಎಷ್ಟು ಕಮ್ಮಿಗೆ ನಾವು ರೇಟ್ ಕಮ್ಮಿ ಕೊಟ್ಟರು ಕ್ವಾಲಿಟಿ ಕಮ್ಮಿ ಮಾಡಲ್ಲ, ಫುಲ್ ಗ್ಯಾರಂಟಿ ಕೊಟ್ಟೆ ಕೊಡೋದು.
ಹಾಂ ಹೌದು.
ಅದರಲ್ಲಿ ಫಾರ್ಮಲ್ಸ್ ಅಲ್ಲಿ ಇದೆ, ಆನ್ಲೈನ್ ಎಲ್ಲ ಇದೆ.
ಆನ್ಲೈನ್ ಡೆಲಿವರಿ ಮಾಡ್ಬೋದಾ ಅಣ್ಣ?
ಆಲ್ ಓವರ್ ಇಂಡಿಯಾದಲ್ಲಿ ಡೆಲಿವರಿ ನಾರ್ಮಲಿ ಮಾಡ್ತಾ ಇದೀವಿ.
ಹಾಂ
ಇವತ್ತು ಸಹ ಸುಮಾರು ಪ್ಯಾಕೇಜ್ಗಳು ನೀವು ಬಂದಿಗೆ ತೋರಿಸ್ತಾ ಇದೀವಿ.
ಹಾಂ
ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದೀವಿ. ಇದೆಲ್ಲ ನೋಡಿ, ಇದೆಲ್ಲ ಇದೆಲ್ಲ ಬೆಂಗಳೂರು ಕಡೆಗಿದೆ.
ಹಾಂ ಓ ಬೆಂಗಳೂರಾ?
ಇದು ಬೆಂಗಳೂರು. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ನಮ್ಮ ಹತ್ರ.
ಹಾಂ ಹಾಂ
ಏನೇ ಪೇಮೆಂಟ್ ಮಾಡಿಕೊಟ್ರು ನಾವು ಡೆಲಿವರಿ ಮಾಡೋದಂತೂ ಪಕ್ಕ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಾರ್ಮಲ್ ಡೈಲಿ ಹೆಂಗಿದೆ ಒಂದು ಟ್ವೆಂಟಿ ಪರ್ಸೆಂಟ್ ನಾವು ಆನ್ಲೈನ್ ಮಾಡ್ತಾ ಇದ್ದೀವಿ.
ಹಾಂ. ಸೊ ನೋಡ್ಬೋದಲ್ಲಿ hoodies, bag, baggy pants, pant, ಆಮೇಲೆ ಶರ್ಟ್ಸ್ ಇದೆ, ಶರ್ಟ್, ಟೀ ಶರ್ಟ್ಸ್, ಶೂಸ್ಗಳು ಇದೆ. ಶೂಸ್ ಹೇಗಣ್ಣ ರೇಟ್?
ಶೂಸ್ ಎಲ್ಲಮ್ಮ ಇದು ಹೊಸ ಸ್ಟಾಕ್ ಬಂದಿದೆ. ತ್ರೀ ಕಲರ್ಸ್ ಇದೆ ಪ್ರೆಸೆಂಟ್ ಅಲ್ಲಿ.
ಹ್ಞೂ ಹ್ಞೂ
ಇದು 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 ಎಲ್ಲ ನಿಮಗೆ ಆಫರ್ ಎಲ್ಲ ಇದು thousand two fifty, thousand two hundred ಕೊಡ್ತಾ ಇದ್ದೀವಿ.
ಹಾಂ
ಮಾರ್ಕೆಟ್ ಅಲ್ಲಿ ಕಮ್ಮಿ ಅಂದ್ರೆ ಸಾವಿರ ಐನೂರು ರೂಪಾಯಿ, ಕಮ್ಮಿ ಅಂದ್ರೆ ಸಾವಿರ ಐನೂರು ಗೊತ್ತಲ್ಲ.
ಹಾಂ ಹೌದು ಹೌದು ಹೌದು.
ಅದರಲ್ಲಿ ಈಗ ಪ್ಯೂಮಾದಲ್ಲಿ ಇದನ್ನು ನೋಡಿ, ಸೆವೆನ್ ಎ ಕ್ವಾಲಿಟಿ ಇದು ತೌಸಂಡ್ ಫೈವ್ ಒಳಗೆ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಟೂ ತೌಸಂಡ್ ಫೈವ್ ಮಾರ್ಕೆಟ್ ಅಲ್ಲಿ ಇದೆ ಪ್ರೈಸ್, ಗೊತ್ತಿರ್ಬೋದಲ್ಲ ಪ್ರೈಸಸ್ ಎಲ್ಲ ಹೆಂಗಿದೆ.
ಓ ಹ್ಞೂ ಹೌದು.
ಅದರಲ್ಲೇ ಶೂಸ್ ಇದೆ. ಇದು
ಹ್ಞೂ ಸೂಪರ್ ಆಗಿದೆ ಅಣ್ಣ.
ಇದು ಫೋರ್ ತೌಸಂಡ್ ಆನ್ಲೈನ್ ಪ್ರೈಸ್ ಇದೆ, ಬಟ್ ನಾವು ಟೂ ಫೈವ್ ಆಫರ್ ಹಾಕಿದೆ, ಆಲ್ಮೋಸ್ಟ್ ಸೋಲ್ಡ್ ಆಗಿದೆ.
ಹಾಂ ಹೌದು ಹೌದು. ಹ್ಞೂ ಹ್ಞೂ
ರೆಟ್ರೋದಲ್ಲೂ ನೋಡಿ, ಇದೆಲ್ಲ ಸೆವೆನ್ ಎ ಕ್ವಾಲಿಟಿ, ಬೇಜಾನಿದೆ ಐಟಮ್ಗಳು.
ಹ್ಞೂ ಹೌದು.
ಸ್ನೀಕರ್ಸ್ ಅಲ್ಲಿ, ಬೂಟ್ ಅಲ್ಲಿ, ಚೆಲ್ಸಿ ಬೂಟ್ ಎಲ್ಲ ಪ್ರೈಸ್ ಬೆಸ್ಟ್ ಇರುತ್ತೆ ಎಲ್ಲ ಆಲ್ಮೋಸ್ಟ್ ಎಲ್ಲ.
ಇದನ್ನು ಆನ್ಲೈನ್ ಡೆಲಿವರಿ ಇದೆಯಾ? ಶೂಸು ಇದೆಯಾ?
ಕ್ರಾಕ್ಸ್ ಮತ್ತೆ ನೋಡಿ, ಕ್ರಾಕ್ಸ್ ಅಲ್ಲೂ ಅಷ್ಟೇ ಮಾಸ್ಟರ್ ಕಾಪಿ ಐಟಮ್ ಇದು.
ಓಕೆ. ಹಾಂ, ಇದು ಹೊಸ ಐಟಮ್ಸಾ?
ಹೌದು, ಮಾಸ್ಟರ್ ಕಾಪಿ ಐಟಮ್ ಇದು.
ಓಕೆ. ಹ್ಞೂ
ನೋಡು ಫಿನಿಶಿಂಗ್ ಹೇಗೆ ನೋಡು,
ಅಲ್ಲ.
ನಿಮ್ಮ ವ್ಯೂವರ್ಸ್ ನೋಡ್ಲಿ,
ಹ್ಞೂ
ಕ್ವಾಲಿಟಿ ಇದೆ. ನಿಮ್ಮ ವ್ಯೂವರ್ಸ್ ನಮ್ಮ ಹತ್ರ ಬರ್ಲಿ, ಆನ್ಲೈನ್ ಆರ್ಡರ್ ಮಾಡ್ಕೊಳ್ಳಿ.
ಫಿನಿಶಿಂಗ್ ನೋಡಿ ಹೇಗಿದೆ ಅಂತ.
ಇದೆಲ್ಲ ಇವಾಗ ತೌಸಂಡ್ ಟೂಗೆ ಮಾರ್ತಾ ಇದ್ದೋ, ಈಗ ಪುನಃ ಹಂಡ್ರೆಡ್ ರುಪಿ ಡ್ರಾಪ್ ಮಾಡಿ ತೌಸಂಡ್ ಹಂಡ್ರೆಡ್ ಮಾಡಿದ್ವಿ.
ಹಾಂ Okay okay.
Online two something ಇದೆ ಪ್ರೈಸ್. ಇದು ಕಲರ್ಸ್ ಈಗ ಬೇಜಾನಿದೆ.
ಹ್ಞೂ
ಸ್ಟಾಕ್ಸ್ ಎಲ್ಲ ನೋಡು, ಹೊರಗಡೆ ಕಸ್ಟಮರ್ ನೋಡ್ತಾ ಇದ್ದಾರೆ,
ಹ್ಞೂ ಕಸ್ಟಮರ್ಸ್ ನೋಡಿ ನೋಡ್ತಿದ್ದಾರೆ. ಸ್ಟಾಕ್ಸ್ ಇನ್ನೂ ಹೆವಿ ಇದೆ ಸ್ಟಾಕ್ಸ್ ನೋಡಿ.
ನೋಡ್ತಾ ಇದ್ದಾರೆ ಹೆವಿ ಸ್ಟಾಕ್ಸ್ ಇರುತ್ತೆ ನಮ್ಮ ಹತ್ರ. ಫಾರ್ಮಲ್ಸ್ ಇದೆ ಅಲ್ಲಿ, ಲೋಫರ್ ಫಾರ್ಮಲ್ಸ್ ಎಲ್ಲ ಇದೆ.
ಹಾಂ ಹಾಂ
ಚೆಲ್ಸಿ ಬೂಟ್ ಎಲ್ಲ ನೋಡಿ, ಈಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ ಚೆಲ್ಸಿ.
ಫಾರ್ಮಲ್ಸ್ ಮದುವೆಗೆ ಬೇಕಾದರೆ ಫಾರ್ಮಲ್ಸು ಇದೆ ನೋಡಿ ಇಲ್ಲಿ. ಆಯ್ತಾ?
ಇದೆಲ್ಲ ಆಫರ್ ಪ್ರೈಸ್ ಅಲ್ಲಿ ಏಟ್ ಫಿಫ್ಟಿಯಿಂದ ತೌಸಂಡ್ ಹಂಡ್ರೆಡ್ ಫಿನಿಶ್.
ಹ್ಞೂ ಹ್ಞೂ ನಮ್ಮ ವಿಡಿಯೋ ನೋಡ್ಕೊಂಡು ಬರೋರಿಗೆ ಏನಾದ್ರು ಆಫರ್ ಇದೆ ಅಣ್ಣ?
ಮಾಡೋಣ, ಅವ್ರು ವಿಡಿಯೋ ನೋಡಿ ಬಂದಿದ್ದು ಅಂತ ಹೇಳಿ ಹೇಳಿ ನಿಮ್ಮ ಪೇಜ್ ನೇಮ್ ಹೇಳಿ ಬಂದ್ಬಿಟ್ಟು ಇಂಥ ಬ್ಲಾಗ್ ನೋಡ್ಕೊಂಡ್ ಬಂದಿವಿ ಅಂತ ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ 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 ಅಣ್ಣ.
ನಿಮ್ಮ ಹೆಸರು ಹೇಳಿದ್ರೆ ನಿಮ್ಗೆ ಗೊತ್ತಲ್ಲ, ನಿಮ್ಮ ಕಡೆಯಿಂದ ಒಂದು ಸ್ಪೆಷಲ್ ನಾರ್ಮಲ್ ನಮ್ ಡಿಸ್ಕೌಂಟ್ ಮೇಲೆ ಒಳ್ಳೆ ಒಂದು ಡಿಸ್ಕೌಂಟ್ ಮಾಡ್ಕೊಡೋಣ.
ಹಾಂ ಹಾಂ ಆಮೇಲೆ ಶಾಪ್ ಹೇಗೆ ಓಪನ್?
ಶಾಪ್ ಟೈಮಿಂಗ್ಸ್ ಬಂದು ನಮ್ದು ವೀಕಲ್ಲಿ ಎಲ್ಲಾ ಡೇಸು ಇದೆ.
ಹಾಂ ಹಾಂ
Every day morning nine to night nine o'clock ತನಕ ಇರುತ್ತೆ.
ಹ್ಞೂ ಓಕೆ.
ಸಂಡೇ ನಾರ್ಮಲಿ ಕ್ಲೋಸ್ ಇರ್ತದೆ. ಈಗ ಸಂಡೇನು ನಮ್ಮ ಕಸ್ಟಮರ್ ಪ್ರಾಬ್ಲಮ್ ಆಗಬಾರ್ದು ಅಂತ ನಾವೀಗ ನೈನ್ ಟು ನೈನ್ ಆಗ ಎಲ್ಲ ವೀಕ್ ಸೆವೆನ್ ಡೇಸ್ ಅಲ್ಲೂ ನಮ್ಮ ಶಾಪ್ ಓಪನ್ ಇರುತ್ತೆ, ಯಾವುದೇ ದಿನ ರಜೆ ಇರಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಹಾಂ
ಮತ್ತೆ ಲೊಕೇಶನು ನಮ್ದು ಬಂದು ವಿರಾಜಪೇಟೆಯಲ್ಲಿ ಇರೋದು.
ವಿರಾಜಪೇಟೆ.
ವಿರಾಜಪೇಟೆ ಕೂರ್ಗಲ್ಲಿ ವಿರಾಜಪೇಟೆಯಲ್ಲಿ ಇರೋದು. ಮೈನ್ ಟೌನ್ ಅಲ್ಲೇ ಇದೆ ನಮ್ಮ ಲೊಕೇಶನ್ ಬಂದು ಕ್ಲಾಕ್ ಟವರ್ ಇಂದ ಮೈನ್ ರೋಡ್ ಅಲ್ಲೇ ಬರುತ್ತೆ ಇದು.
ಹಾಂ
ಮೈನ್ ರೋಡ್ ಅಂತ ಕೇಳಿದ್ರೆ ಯಾರನ್ನ ಕೇಳಿದ್ರು ಹೇಳ್ತಾರೆ.
ಹಾಂ
ಮತ್ತೆ ನಮ್ಮ ಇನ್ಸ್ಟಾ ಪೇಜ್ ಇದೆ, ಅದರಲ್ಲೂ ಲಿಂಕ್ ಇದೆ, ನಮ್ಮ ಲಿಂಕ್ಸ್ ಎಲ್ಲ ಆ್ಯಡ್ ಮಾಡಿರ್ತೀವಿ, ಲೊಕೇಶನ್ ಹಾಕಿರ್ತೀವಿ, ನೋಡ್ಕೊಬ ಕಾಂಟ್ಯಾಕ್ಟ್ ನಂಬರ್ಸು ಅದೆಲ್ಲ ಹಾಕಿರ್ತೀವಿ.
ಹಾಂ ಹಾಂ ಲೊಕೇಶನ್ದು. ಹಾಂ ಹೌದು ಹೌದು. ಹ್ಞೂ
ಓಕೆನಾ?
ಹಸುಕೊಂಡು
ಅದಲ್ಲೆಲ್ಲ ಆರಾಮಾಗಿ ಫ್ರೀಯಾಗಿ ಬರ್ಬೋದು.
ಓಕೆ.
ನಂಬಿಕೆ ಇಟ್ಟು ಆನ್ಲೈನ್.
Mens Hub ವಿರಾಜಪೇಟೆಯಲ್ಲಿರೋ Success Mens Hub.
ನಾವು ನಮ್ದು Followers ಜಾಸ್ತಿ ಇತ್ತು.
ನಿಮ್ದು ಪೇಜ್?
ಹಾಂ
ಇದು ಡಿ ಎಂ ಕೆ ಬೋರ್ಡ್ ಅಂತ ಪಂಜರ್ಪೇಟೆ ಶಾಪ್
ನೋಡಿ ಹೇಗಿದೆ ಅಂತ.
ಇಲ್ಲಿ.
ಬರ್ಬೋದು ಬರ್ಬೋದು ಬಂದು ನೋಡ್ಬೋದು. ಒಂದ್ಸರಿ ಟ್ರೈ ಮಾಡಿ, ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆಗಿದ್ರೆ ಬನ್ನಿ.
ನಾನೊಂದ್ ದಿವಸ ಮನೆ ನೋಡ್ಬೇಕು ನೀವು ಗದ್ದೆ
ಐಟಮ್ಸ್ ಎಲ್ಲ ಜೆನ್ಯೂನ್ ಆಗಿದೆ, ಹಾಗೆ ಅಂತ ಯಾವುದೇ ಫೇಕ್ ಗೀಕ್ ಏನೋ ಮಾರ್ತಾ ಇಲ್ಲ.
ಮೇಲೆ ಆಯ್ತು ಮನೆ
ಹೌದಾ?
ನಾರ್ಮಲ್ ಕಾಪಿಗಳು, ಕಾಪಿ ಅಂತಾನೆ ಗೊತ್ತಾಗಲ್ಲ.
ಕುಮಾರ್ ಸದಲ್ಲ ಅಣ್ಣನ ಮಗ ಅವ್ರ ಮನೆ.
ಸೂಪರ್ ಆಗಿದೆ.
ಅಣ್ಣನ ಮಗ ನೀವು?
ಹಾ,
ನೈಕ್ ನೋಡಿ ಹೇಗಿದೆ ಅಂತ.
ಸರಿ ಸರಿ.
ನಾನು ಅದಕ್ಕೆ ಹೇಳಿದ್ದು
ನೀನ್ ಪರ್ಚೇಸ್ ಮಾಡಿದ್ಯಲ್ಲ? ಪರ್ಚೇಸ್ ಮಾಡಿದ್ದೆ ತಾನೆ?
ಎರಡು ವಿಡಿಯೋ ಹಾಕಿದ್ದೆ, ಎರಡು
ಹಾ ಹಾ ಹಾ
ಮಾಡಿದ್ದೀನಿ ಮಾಡಿದ್ದೀನಿ ತುಂಬಾ ಮಾಡಿದ್ದೀನಿ. ಇದೊಂದು ಮಾಡಿದ್ದೆ ನಾನು.
ವಿಡಿಯೋ ಒಂದೊಂದು ಮಿಲಿಯನ್, ಒನ್ ಮಿಲಿಯನ್ ಟೂ
ಹೌದಾ? ಹೌದಾ?
ಯಾವುದು
ವ್ಯೂಸ್.
ಇದು ಯಾರು
ಹಾ
ಈ ತರದೊಂದು ಕ್ರಾಕ್ಸ್ ಮಾಡಿದ್ದು,
ಇದು ನಮ್ಮ
ಹೌದಾ?
ಚೆನ್ನಾಗಿದೆ.
ಅಡಿಕೆ ಮಿಷನ್ ಹಾಕಿದ್ದ.
ಹಾ
ಚಡ್ಡಿ ಕ್ರಾಕ್ಸ್.
ಯಾರು ಮಾತಾಡ್ತಿರೋದು?
ಸರಿ ಸರಿ. ಸೊ ಇದೆ Success Mens Hub near Abhilash. ಕ್ಲಾತ್ಸ್ಗಳ quality ಎಲ್ಲ ಸೂಪರ್ ಆಗಿದೆ. ಒಂದ್ಸತಿ ಬಂದು ಚೆಕ್ ಮಾಡ್ಕೊಳ್ಳಿ ನೀವೇ. ನಮ್ಮ ವಿಡಿಯೋ ನೋಡ್ಕೊಂಡು ಬನ್ನಿ, ಆಫರ್ ಕೊಟ್ಟೆ ಕೊಡ್ತಾರೆ ಅಣ್ಣ, ಸರಿನಾ? ಸೊ ಹೇಗಿತ್ತು Success Mens Hub? ಕಮೆಂಟಲ್ಲಿ ಕಮೆಂಟ್ ಮಾಡಿ down. This was Success Men's Hub. ಬನ್ನಿ ಹಾಗೆ ಒಂದು ಸುರೇಶ್ ಅಣ್ಣಂಗೆ ಬಾಯ್ ಬಾಯ್ ಹೇಳ್ತಾ ನಮ್ಮ ವ್ಲಾಗನ್ನು ಮುಗಿಸುವ ಸಮಯ ಬಂದಿದೆ.
ಬ್ಯಾಕ್.
ಸೊ ನಮ್ಮ ಕೃತಿಕ್ ನೋಡಿ ಹಾಕೊಂಡಿದ್ದಾನೆ ಸಕ್ಸಸ್ ಅವ್ರದ್ದು ಔಟ್ಫಿಟ್.
ನಾನು ಅದನ್ನ ಹೇಳಿದೆ, ಮಾತಾಡ್ಕೊಂಡು ಮಾತಾಡ್ಕೊಂಡು
ಮತ್ತೆ ಮನೆ
How he looks.
ಗೊತ್ತಿಲ್ಲ.
ಆಗಿಲ್ಲಪ್ಪ.
ನಿಮ್ ಸ್ಮೈಲ್ ತುಂಬಾ ಕ್ಯೂಟ್ ಆಗಿದೆ.
So with our Rosie. So ಹೇಗಿತ್ತು ವ್ಲಾಗ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಶಾಪಿಗೆ ಹೋಗಬೇಕು ಅಂತಲೂ ಕಮೆಂಟ್ ಮಾಡಿ, ಯಾವ ಶಾಪ್ ಟೂರ್ ಮಾಡಬೇಕು ಅಂತ ಕಮೆಂಟ್ ಮಾಡಿ. So this is all it for you guys. How was the vlog? ಸಕ್ಸಸ್ಗೆ ಹೋಗಿ ಹಾಗೂ ಅಫೋರ್ಡಬಲ್ ಆಗಿರೋ ಬಟ್ಟೆ ತಗೊಂಡು ಹಾಕೊಂಡು ಎಂಜಾಯ್ ಮಾಡಿ. So this is A D vlogs signing off. Tata, bye bye.